ब्रह्ममुरारिसुरार्चितलिङ्गं निर्मलभाषितशोभितलिङ्गं जन्मजदुःखविनाशकलिङ्गं तत्प्रणमामि सदा शिवलिङ्गम्।
ನಮಸ್ಕಾರ. ಇಂದಿನ Mahashivratri ಯ ಈ ವಿಶೇಷ ಧರ್ಮ ಸತ್ಸಂಗಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಬನ್ನಿ, ಸತ್ಸಂಗವನ್ನು ಆರಂಭಿಸುವ ಮೊದಲು ಸತ್ಸಂಗದ ಉದ್ದೇಶವು ಸಫಲವಾಗಲು ಸದ್ಗುರುಗಳ ಚರಣಗಳಿಗೆ ವಂದಿಸೋಣ. ನಮ್ಮ ನಮ್ಮ ಶ್ರದ್ಧಾಸ್ಥಾನಗಳಿಗೆ ಮನಸ್ಸಿನಿಂದಲೇ ವಂದಿಸಿ ಮುಂದಿನ ಶ್ಲೋಕವನ್ನು ಪಠಿಸೋಣ.
ಗುರುರ್ಬ್ರಹ್ಮ ಗುರುರ್ವಿಷ್ಣುರ್ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮಹಾತಪಸ್ವಿ, ಮಹಾಯೋಗಿ, ವಿರಾಗಿ, ಇತರರ ಆನಂದಕ್ಕಾಗಿ ಯಾವುದೇ ರೀತಿಯ ತೊಂದರೆಗಳನ್ನು ಅನುಭವಿಸಲು ಸಿದ್ಧನಾಗಿರುವವನು. ಮಾನವರಿಂದಷ್ಟೇ ಅಲ್ಲದೆ ದಾನವರಿಂದಲೂ ಪೂಜಿಸಲ್ಪಡುವ Shiva ಅನೇಕ ಜನರ ಶ್ರದ್ಧಾಸ್ಥಾನನಾಗಿದ್ದಾನೆ. ಶಿವನ ಉಪಾಸನೆಗೆ ಹಿಂದೂಗಳ ಮಹತ್ವಪೂರ್ಣ ದಿನವೆಂದರೆ Mahashivratri. Mahashivratri ನಿಮಿತ್ತದ ಈ ವಿಶೇಷ ಧರ್ಮ ಸತ್ಸಂಗದ ಹಿಂದಿನ ಭಾಗದಲ್ಲಿ ನಾವು ಶೃಂಗ ದರ್ಶನದ ಪದ್ಧತಿ ಮತ್ತು ಅದರಿಂದಾಗುವ ಲಾಭಗಳು, ಶಿವಲಿಂಗದ ದರ್ಶನ ಪಡೆಯುವ ಯೋಗ್ಯ ಪದ್ಧತಿ, ಶಿವಲಿಂಗದ ಕೆಲವು ವಿಶೇಷತೆಗಳು ಇತ್ಯಾದಿಗಳ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ಭಾಗದಲ್ಲಿ ನಾವು ರುದ್ರಾಕ್ಷಿ ಧಾರಣೆ, ಶಿವಾಲಯದಲ್ಲಿ ಪೂಜೆಗಾಗಿ ಕುಳಿತುಕೊಳ್ಳಬೇಕಾದ ಸ್ಥಳ, ಶಿವಲಿಂಗದ ಪೂಜೆ ಹಾಗೂ Mahashivratri ವ್ರತದ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಬನ್ನಿ, ಈಗ ಮೊದಲಿಗೆ ನೋಡೋಣ ರುದ್ರಾಕ್ಷಿ ಧಾರಣೆ.
Shiva ಪೂಜೆಯನ್ನು ಮಾಡುವಾಗ ಕೊರಳಲ್ಲಿ ರುದ್ರಾಕ್ಷಿಯ ಮಾಲೆಯನ್ನು ಅವಶ್ಯವಾಗಿ ಧರಿಸಿರಿ. ರುದ್ರಾಕ್ಷಿಯನ್ನು ಚಿನ್ನ, ಬೆಳ್ಳಿ, ತಾಮ್ರ ಅಥವಾ ಉಣ್ಣೆಯ ದಾರದಿಂದ ಪೋಣಿಸಿ ಧರಿಸುತ್ತಾರೆ. ಯಾವುದೇ ದೇವತೆಯ ನಾಮಜಪವನ್ನು ಮಾಡಲು ರುದ್ರಾಕ್ಷಿಯ ಮಾಲೆಯನ್ನು ಉಪಯೋಗಿಸಬಹುದು. ರುದ್ರಾಕ್ಷಿಯ ಮಾಲೆಯನ್ನು ಕೊರಳಲ್ಲಿ ಅಥವಾ ಶರೀರದ ಯಾವುದೇ ಭಾಗದಲ್ಲಿ ಧರಿಸಿ ಮಾಡಿದ ಜಪವು ರುದ್ರಾಕ್ಷಿಯ ಮಾಲೆಯನ್ನು ಧರಿಸದೆ ಮಾಡಿದ ಜಪಕ್ಕಿಂತ 1000 ಪಟ್ಟು ಹೆಚ್ಚು ಲಾಭದಾಯಕವಾಗಿರುತ್ತದೆ. ಬನ್ನಿ, ಈಗ ನಾವು ಪ್ರತ್ಯಕ್ಷ ಪೂಜೆಯ ಕಡೆಗೆ ಸಾಗೋಣ. ಅದರಲ್ಲಿ ಮೊದಲಿಗೆ ನೋಡೋಣ, ಶಿವಾಲಯದಲ್ಲಿ ಪೂಜೆಗಾಗಿ ಎಲ್ಲಿ ಕುಳಿತುಕೊಳ್ಳಬೇಕು? ವಿಷ್ಣು ರೂಪದ ದೇವಸ್ಥಾನಗಳಲ್ಲಿ ದೇವರ ಮೂರ್ತಿಯ ಎದುರು ಆಮೆಯ ಪ್ರತಿಕೃತಿ ಇರುತ್ತದೆ. ಆಮೆ ಹಾಗೂ ದೇವರ ಮೂರ್ತಿಯ ನಡುವೆ ಯಾರೂ ಕುಳಿತುಕೊಳ್ಳುವುದಿಲ್ಲ. ಅದೇ ರೀತಿ ಶಿವನ ದೇವಸ್ಥಾನದಲ್ಲಿಯೂ ಹರಿನಾಳದ ಸ್ರೋತದ ಎದುರಿಗೆ ಕುಳಿತುಕೊಳ್ಳದೆ ಆಕೃತಿಯಲ್ಲಿ ತೋರಿಸಿದಂತೆ ಒಂದು ಸ್ಥಳದಲ್ಲಿ ಕುಳಿತುಕೊಳ್ಳುತ್ತಾರೆ. ಏಕೆಂದರೆ ಶಿವನ ಲಹರಿಗಳು ಎದುರಿನಿಂದ ಹೊರಹೊಮ್ಮದೆ ಹರಿನಾಳದ ಸ್ರೋತದಿಂದ ಹೊರಹೊಮ್ಮುತ್ತವೆ. 1ರಿಂದ 7 ಈ ಸ್ಥಳದಲ್ಲಿ ಕುಳಿತು ಪೂಜಕನು ಪೂಜೆ ಮಾಡಬಹುದು. 8 ಈ ಸ್ಥಳದಲ್ಲಿ ಯಾರೂ ಕುಳಿತುಕೊಳ್ಳಬಾರದು. ಈಗ ನಾವು ಶಿವನ ಪೂಜೆಯ ಅಂತರ್ಗತ ಶಿವಲಿಂಗದ ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ ಮೊದಲ ಕೃತಿ ಎಂದರೆ ಶಿವಲಿಂಗಕ್ಕೆ ಸ್ನಾನವನ್ನು ಮಾಡಿಸುವುದು. ಶಿವಲಿಂಗಕ್ಕೆ ತಣ್ಣನೆಯ ನೀರು, ಹಾಲು ಹಾಗೂ ಪಂಚಾಮೃತದಿಂದ ಸ್ನಾನ ಮಾಡಿಸುತ್ತಾರೆ. ಬನ್ನಿ, ಈಗ ತಿಳಿದುಕೊಳ್ಳೋಣ ಶಿವಲಿಂಗಕ್ಕೆ ಅರಿಶಿಣ ಕುಂಕುಮವನ್ನು ಅರ್ಪಿಸುವುದಕ್ಕಿಂತ ಭಸ್ಮವನ್ನು ಏಕೆ ಹಚ್ಚಬೇಕು ಎಂಬುದರ ಶಾಸ್ತ್ರ. ಶಿವನು ಲಯದ ದೇವತೆಯಾಗಿದ್ದಾನೆ. ಆದುದರಿಂದ ಉತ್ಪತ್ತಿಯ ಪ್ರತೀಕವಾದ ಅರಿಶಿಣ ಕುಂಕುಮವನ್ನು ಶಿವನ ಪೂಜೆಯಲ್ಲಿ ಉಪಯೋಗಿಸುವುದಿಲ್ಲ. ಶಿವಲಿಂಗಕ್ಕೆ ಭಸ್ಮವನ್ನು ಹಚ್ಚುತ್ತಾರೆ, ಏಕೆಂದರೆ ಅದು ಲಯದ ಪ್ರತೀಕವಾಗಿದೆ. ಶಿವಲಿಂಗದ ಮುಂಭಾಗಕ್ಕೆ ಭಸ್ಮದ 3 ಸಮಾನಾಂತರ ಗೆರೆ ಹಾಕಿ ಅದರ ಮೇಲೆ ಮಧ್ಯದಲ್ಲಿ ಒಂದು ವೃತ್ತವನ್ನು ಮಾಡುತ್ತಾರೆ. ಇದಕ್ಕೆ ಶಿವಾಕ್ಷವೆನ್ನುತ್ತಾರೆ. ಶಿವನ ಪೂಜೆಯಲ್ಲಿನ ಮತ್ತೊಂದು ಮಹತ್ವಪೂರ್ಣ ಘಟಕವೆಂದರೆ ಬಿಳಿ ಅಕ್ಷತೆ.
ಬಿಳಿ ಅಕ್ಷತೆಯು ವೈರಾಗ್ಯದ ಅಂದರೆ ನಿಷ್ಕಾಮ ಸಾಧನೆಯ ಪ್ರತೀಕವಾಗಿದೆ. ಬಿಳಿ ಅಕ್ಷತೆಯೆಡೆಗೆ ನಿರ್ಗುಣ ತತ್ವಕ್ಕೆ ಸಂಬಂಧಿಸಿದ ಮೂಲ ಉಚ್ಚ ದೇವತೆಗಳ ಲಹರಿಗಳು ಆಕರ್ಷಿತವಾಗುತ್ತವೆ. ಶಿವನು ಒಂದು ಉಚ್ಚ ದೇವತೆಯಾಗಿದ್ದು ಅವನು ಹೆಚ್ಚೆಚ್ಚು ನಿರ್ಗುಣಕ್ಕೆ ಸಂಬಂಧಿಸಿದ್ದಾನೆ. ಆದ್ದರಿಂದ ಶಿವಲಿಂಗದ ಪೂಜೆಯಲ್ಲಿ ಬಿಳಿ ಅಕ್ಷತೆಯನ್ನು ಅರ್ಪಿಸುವುದರಿಂದ ಶಿವತತ್ವದ ಅಧಿಕ ಲಾಭವಾಗುತ್ತದೆ. ಬನ್ನಿ ಈಗ ಶಿವನಿಗೆ ಅರ್ಪಿಸಲಾಗುವಂತಹ ಹೂವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಶಿವನಿಗೆ ಬಿಳಿ ಬಣ್ಣದ ಹೂವುಗಳನ್ನೇ ಅರ್ಪಿಸಬೇಕು. ಅವುಗಳ ಸಂಖ್ಯೆಯು 10 ಅಥವಾ 10ರ ಪಟ್ಟಿನಲ್ಲಿರಬೇಕು. ಈ ಹೂವುಗಳನ್ನು ಅರ್ಪಿಸುವಾಗ ಅವುಗಳ ತೊಟ್ಟು ಶಿವನ ಕಡೆಗೆ ಇರಬೇಕು. ಈ ಹೂವುಗಳಲ್ಲಿ ಸುಗಂಧರಾಜ, ಮಲ್ಲಿಗೆ, ಜಾಜಿ ಮತ್ತು ಸೂಜಿ ಮಲ್ಲಿಗೆ ಇವು ಅವಶ್ಯವಾಗಿರಬೇಕು. ಇವುಗಳೊಂದಿಗೆ ಬಿಳಿ ಕಮಲ, ಬಿಳಿ ಕಣಗಿಲೆ, ಧತ್ತೂರಿ ಈ ಹೂವುಗಳನ್ನು ಆಯ್ಕೆ ಮಾಡಬಹುದು. ಶಿವನ ಪೂಜೆಯಲ್ಲಿ ಒಂದು ಮಹತ್ವಪೂರ್ಣವಾದ ಹಾಗೂ ಶಿವನಿಗೆ ಅತ್ಯಂತ ಪ್ರಿಯವಾದ ಘಟಕವೆಂದರೆ ಬಿಲ್ವಪತ್ರೆ. ಈಗ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಅಥರ್ವವೇದ, ಐತರೇಯ, ಶತಪಥ ಬ್ರಾಹ್ಮಣ ಈ ಗ್ರಂಥಗಳಲ್ಲಿ ಬಿಲ್ವ ವೃಕ್ಷದ ಉಲ್ಲೇಖವಿದೆ. ಬಿಲ್ವ ವೃಕ್ಷವು ಒಂದು ಪವಿತ್ರ ಯಜ್ಞದ ವೃಕ್ಷವಾಗಿದೆ. ಇಂತಹ ವೃಕ್ಷದ ಎಲೆಗಳು ಸಾಮಾನ್ಯವಾಗಿ ತ್ರಿದಳದ್ದಾಗಿರುತ್ತವೆ. ಇಲ್ಲಿ ತ್ರಿದಳ ಬಿಲ್ವಪತ್ರೆಯು ತ್ರಿಕಾಲ, ತ್ರಿಶಕ್ತಿ ಮತ್ತು ಓಂಕಾರದ ಮೂರು ಸ್ವರಮಾತ್ರೆಗಳನ್ನು ಪ್ರತಿನಿಧಿಸುತ್ತದೆ. ಈಗ ತಿಳಿದುಕೊಳ್ಳೋಣ ಶಿವಲಿಂಗಕ್ಕೆ ಬಿಲ್ವಪತ್ರೆ ಅರ್ಪಿಸುವ ಪದ್ಧತಿ. ಶಿವಲಿಂಗದ ಪೂಜೆಯ ಸಮಯದಲ್ಲಿ ಬಿಲ್ವಪತ್ರೆಯನ್ನು ಕೆಳಮುಖವಾಗಿ ಹಾಗೂ ಅದರ ತೊಟ್ಟು ಶಿವನೆಡೆಗೆ ಇರುವಂತೆ ಅರ್ಪಿಸಬೇಕು. ಬಿಲ್ವಪತ್ರೆಯನ್ನು ಕೆಳಮುಖವಾಗಿ ಶಿವಲಿಂಗದ ಮೇಲೆ ಅರ್ಪಿಸುವುದರಿಂದ ಅದರಿಂದ ನಿರ್ಗುಣ ಸ್ಪಂದನವು ಹೆಚ್ಚು ಪ್ರಮಾಣದಲ್ಲಿ ಪಸರಿಸುತ್ತದೆ. ಆದ್ದರಿಂದ ಭಕ್ತರಿಗೆ ಬಿಲ್ವಪತ್ರೆಯಿಂದ ಅಧಿಕ ಲಾಭ ದೊರೆಯುತ್ತದೆ. ಬಿಲ್ವಪತ್ರೆಯಿಂದ ಸೂಕ್ಷ್ಮದಲ್ಲಾಗುವ ಪರಿಣಾಮಗಳನ್ನು ತಿಳಿದುಕೊಳ್ಳಲು ಬನ್ನಿ ನೋಡೋಣ. ಬಿಲ್ವಪತ್ರೆಯ ಸೂಕ್ಷ್ಮ ಜ್ಞಾನದ ಚಿತ್ರ.
ಈ ಸೂಕ್ಷ್ಮ ಜ್ಞಾನದ ಚಿತ್ರವನ್ನು ಅಧ್ಯಾತ್ಮ ವಿಶ್ವವಿದ್ಯಾಲಯದ ಸೂಕ್ಷ್ಮ ಚಿತ್ರಕಾರ ಸಾಧಕಿ ಕುಮಾರಿ ಪ್ರಿಯಾಂಕಾ ಲೋಟ್ಲಿಕರ್ ರವರು ಬಿಡಿಸಿದ್ದಾರೆ. ಸತ್ಸಂಗದ ಈ ಭಾಗದ ಎಲ್ಲ ಸೂಕ್ಷ್ಮ ಜ್ಞಾನದ ಚಿತ್ರವನ್ನು ಅವರೇ ಬಿಡಿಸಿದ್ದಾರೆ. ಸೂಕ್ಷ್ಮ ಜ್ಞಾನದ ಚಿತ್ರ ಅಂದರೆ ಯಾವುದೇ ಒಂದು ವಸ್ತು, ಸ್ಥಳ ಅಥವಾ ಘಟನೆಯ ಬಗ್ಗೆ ನಮ್ಮ ಪಂಚ ಜ್ಞಾನೇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯ ಉಪಯೋಗವಿಲ್ಲದೆ ಬಂದಂತಹ ಅನುಭವದ ಚಿತ್ರ. ಇಲ್ಲಿ ಗಮನದಲ್ಲಿಡಬೇಕಾದ ಅಂಶವೇನೆಂದರೆ ಸೂಕ್ಷ್ಮದ ಸ್ಪಂದನಗಳು ತ್ರಿಮಿತಿಯಲ್ಲಿರುತ್ತವೆ, ಆದರೆ ಚಿತ್ರದಲ್ಲಿ ಅವುಗಳನ್ನು ದ್ವಿಮಿತಿಯಲ್ಲಿ ತೋರಿಸಲಾಗಿದೆ.
ನಿರ್ಗುಣ ಶಿವತತ್ವವು ಬಿಲ್ವಪತ್ರೆಯ ಕಡೆಗೆ ಆಕರ್ಷಿಸಲ್ಪಡುತ್ತದೆ. ಇದರಿಂದ ಬಿಲ್ವಪತ್ರೆಯ ಪ್ರತಿಯೊಂದು ಎಲೆಯಲ್ಲಿ ತ್ರಿಗುಣಾತ್ಮಕತೆಯ ಬಹಿರ್ಗಾಮಿ ಸರ್ಪಚಕ್ರಾಕಾರದ ಲಹರಿಗಳು ಕಾರ್ಯನಿರತವಾಗುತ್ತವೆ. ಬಿಲ್ವಪತ್ರೆಯಿಂದ ಶಕ್ತಿಯ ಕಾರ್ಯನಿರತ ಸ್ಪಂದನಗಳು ಪ್ರಕ್ಷೇಪಿತವಾಗುತ್ತವೆ. ಜೊತೆಯಲ್ಲಿ ಶಾಂತಿಯ ಕಣಗಳೂ ಪ್ರಕ್ಷೇಪಿತವಾಗುತ್ತವೆ.
ಶಿವನಿಗೆ ಸಂಬಂಧಿಸಿದಂತಹ ಉಪಾಸನೆಯಲ್ಲಿ Mahashivratri ಗೆ ವಿಶೇಷ ಮಹತ್ವವಿದೆ. Mahashivratri, ಶಿವನಿಗೆ ಅಭಿಷೇಕ, ಬಿಲ್ವಾರ್ಚನೆ, ಶಿವನಿಗೆ ಹಾಕಬೇಕಾದ ಪ್ರದಕ್ಷಿಣೆ, ಶಿವನ ನಾಮಜಪ ಇತ್ಯಾದಿಗಳ ಮಾಹಿತಿಯನ್ನು ಪಡೆದುಕೊಳ್ಳೋಣ ಒಂದು ವಿರಾಮದ ನಂತರ.
ವಿಶೇಷ ಧರ್ಮ ಸತ್ಸಂಗದ ಕಿರುನೋಟ. ಗಣೇಶೋತ್ಸವ, ಪಿತೃಪಕ್ಷ, ನವರಾತ್ರಿ, ದೀಪಾವಳಿ, ಮಕರ ಸಂಕ್ರಾಂತಿ. ಈ ಹಬ್ಬ, ಧಾರ್ಮಿಕ ಉತ್ಸವ ಮತ್ತು ಇತರ ಧಾರ್ಮಿಕ ಕೃತಿಗಳ ಪರಿಪೂರ್ಣ ಮಾಹಿತಿಯನ್ನು ತೋರಿಸುವ ಧ್ವನಿಚಿತ್ರ ಮುದ್ರಿಕೆಗಳು. ಅವಶ್ಯವಾಗಿ ನೋಡಿರಿ ಸನಾತನದ ವಿಶೇಷ ಧರ್ಮ ಸತ್ಸಂಗ. ಧ್ವನಿಚಿತ್ರ ಮುದ್ರಿಕೆಗಳಿಗಾಗಿ ಸಂಪರ್ಕಿಸಿ 9342599299.
ಸತ್ಸಂಗದ ಈ ಮೊದಲ ಭಾಗದಲ್ಲಿ ನಾವು ರುದ್ರಾಕ್ಷಿ ಧಾರಣೆ, ಶಿವನ ಪೂಜೆಗಾಗಿ ಕುಳಿತುಕೊಳ್ಳಬೇಕಾದ ಸ್ಥಳ, ಶಿವಲಿಂಗದ ಪೂಜೆ ಇತ್ಯಾದಿಗಳ ಮಾಹಿತಿಯನ್ನು ಪಡೆದುಕೊಂಡೆವು. ಬನ್ನಿ ಈಗ ತಿಳಿದುಕೊಳ್ಳೋಣ Mahashivratri ಯ ಬಗ್ಗೆ.
ಭಗವಾನ್ ಶಿವನು ರಾತ್ರಿಯ ಒಂದು ಪ್ರಹರದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾನೆ. ಶಿವನ ವಿಶ್ರಾಂತಿಯ ಈ ಕಾಲಕ್ಕೆ Mahashivratri ಎಂದು ಕರೆಯುತ್ತಾರೆ. ಮಹಾಶಿವರಾತ್ರಿಯು ಶಕ ಸಂವತ್ಸರ ಕಾಲಗಣನೆಗನುಸಾರ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಬರುತ್ತದೆ. ಬನ್ನಿ ಈಗ ತಿಳಿದುಕೊಳ್ಳೋಣ ಶಾಸ್ತ್ರೀಯ ದೃಷ್ಟಿಯಲ್ಲಿ ಮಹಾಶಿವರಾತ್ರಿಯ ಮಹತ್ವ. ಮಹಾಶಿವರಾತ್ರಿಯಂದು ಭಗವಾನ್ ಶಿವನು ಎಷ್ಟು ಸಮಯ ವಿಶ್ರಾಂತಿ ತೆಗೆದುಕೊಳ್ಳುತ್ತಾನೆಯೋ ಆ ಕಾಲಕ್ಕೆ ಪ್ರದೋಷ ಎಂದು ಕರೆಯುತ್ತಾರೆ. ಭಗವಾನ್ ಶಿವನು ಈ ಕಾಲಾವಧಿಯಲ್ಲಿ ಧ್ಯಾನಾವಸ್ಥೆಯಿಂದ ಸಮಾಧಿ ಅವಸ್ಥೆಗೆ ಹೋಗುತ್ತಾನೆ. ಈ ಕಾಲಾವಧಿಯು ಭೂಮಿಯ ಮೇಲೆ ಸಾಮಾನ್ಯವಾಗಿ 1ರಿಂದ 1.5 ಗಂಟೆಯಷ್ಟಿರುತ್ತದೆ. ಈ ಕಾಲಾವಧಿಯಲ್ಲಿ ಯಾವುದೇ ಮಾರ್ಗದಿಂದ ಅರಿವಿಲ್ಲದೆ, ತಿಳಿದು ತಿಳಿಯದೆ ಶಿವನ ಉಪಾಸನೆಯಾದರೆ ಅಥವಾ ಉಪಾಸನೆಯಲ್ಲಿ ತಪ್ಪುಗಳು ಅಥವಾ ದೋಷಗಳಿದ್ದರೂ ಉಪಾಸಕನಿಗೆ 100% ಲಾಭವಾಗುತ್ತದೆ. ಇತರ ದಿನಗಳ ತುಲನೆಯಲ್ಲಿ ಮಹಾಶಿವರಾತ್ರಿಯಂದು ಶಿವನ ತತ್ವವು 1000 ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತದೆ. ಈ ದಿನ ಶಿವನ ಉಪಾಸನೆಯನ್ನು ಮಾಡುವವರಿಗೆ ಶಿವತತ್ವದ ಹೆಚ್ಚಿನ ಲಾಭವಾಗುತ್ತದೆ. ಮಹಾಶಿವರಾತ್ರಿಯಂದು ಕಾರ್ಯನಿರತವಾಗಿರುವ ಶಿವತತ್ವದ ಹೆಚ್ಚಿನ ಲಾಭವನ್ನು ಪಡೆಯಲು ಶಿವಭಕ್ತರು ಅಭಿಷೇಕ ಮಾಡುತ್ತಾರೆ. ಈಗ ನಾವು ತಿಳಿದುಕೊಳ್ಳೋಣ ಶಿವನಿಗೆ ಅಭಿಷೇಕ ಮಾಡುವ ಮಹತ್ವ ಮತ್ತು ಅದರ ಶಾಸ್ತ್ರ. ಶಿವಲಿಂಗದಲ್ಲಿ Shiva ಮತ್ತು ಶಕ್ತಿಯು ಒಂದಾಗಿರುವುದರಿಂದ ಶಿವಲಿಂಗದಿಂದ ಬಹಳ ಹೆಚ್ಚು ಪ್ರಮಾಣದಲ್ಲಿ ಶಕ್ತಿಯು ಪ್ರಕ್ಷೇಪಿತವಾಗುತ್ತದೆ. ಸಾಮಾನ್ಯ ವ್ಯಕ್ತಿಗೆ ಇದನ್ನು ಸಹಿಸಲು ಸಾಮರ್ಥ್ಯವಿಲ್ಲದಿರುವುದರಿಂದ ಅವನಿಗೆ ತೊಂದರೆಯಾಗಬಹುದು. ಆದ್ದರಿಂದ ಶಿವಲಿಂಗದ ಮೇಲೆ ನಿರಂತರವಾಗಿ ನೀರಿನ ಧಾರೆಯನ್ನು ಹರಿಸಲಾಗುತ್ತದೆ. ಇದರಿಂದ ದರ್ಶನಾರ್ಥಿಗಳಿಗೆ ಅಲ್ಲಿಯ ಶಕ್ತಿಯನ್ನು ಸಹಿಸಲು ಮತ್ತು ಗ್ರಹಿಸಲು ಸಾಧ್ಯವಾಗುತ್ತದೆ. ಬನ್ನಿ ಈಗ ನಾವು ಮಹಾಶಿವರಾತ್ರಿಯಂದು ಮಾಡಲಾಗುವ ಬಿಲ್ವಾರ್ಚನೆಯ ಬಗ್ಗೆ ತಿಳಿದುಕೊಳ್ಳೋಣ. ಮಹಾಶಿವರಾತ್ರಿಯಲ್ಲಿ ಕೆಲವು ಜನರು ವಿಶೇಷವಾಗಿ ಶಿವನಿಗೆ ಬಿಲ್ವಾರ್ಚನೆ ಮಾಡುತ್ತಾರೆ. ಶಿವನ ನಾಮಜಪ ಮಾಡುತ್ತಾ ಅಥವಾ ಅವನ ಒಂದೊಂದು ನಾಮವನ್ನು ಹೇಳುತ್ತಾ ಶಿವಲಿಂಗದ ಮೇಲೆ ಬಿಲ್ವಪತ್ರೆಯನ್ನು ಅರ್ಪಿಸುವುದಕ್ಕೆ ಬಿಲ್ವಾರ್ಚನೆ ಎನ್ನುತ್ತಾರೆ. ಈ ವಿಧಿಯಲ್ಲಿ ಶಿವಲಿಂಗವನ್ನು ಬಿಲ್ವಪತ್ರೆಯಿಂದ ಸಂಪೂರ್ಣವಾಗಿ ಮುಚ್ಚಲಾಗುತ್ತದೆ.
ಶಿವನ ತಾರಕ ಉಪಾಸನೆಗಾಗಿ ಚಮೇಲಿ ಅಥವಾ ಹೀನಾ ಈ ಸುಗಂಧದ ಊದುಬತ್ತಿಯನ್ನು ಮತ್ತು ಸುಗಂಧ ದ್ರವ್ಯವನ್ನು ಉಪಯೋಗಿಸುತ್ತಾರೆ. ಆದರೆ Mahashivratri ಯಂದು ಶಿವನಿಗೆ ಕೇದಗೆಯ ಸುಗಂಧದ ಊದುಬತ್ತಿ ಮತ್ತು ಸುಗಂಧ ದ್ರವ್ಯವನ್ನು ಉಪಯೋಗಿಸುತ್ತಾರೆ. ಬನ್ನಿ ಈಗ ತಿಳಿದುಕೊಳ್ಳೋಣ ಶಿವನಿಗೆ ಹಾಕಬೇಕಾದ ಪ್ರದಕ್ಷಿಣೆಯ ಕುರಿತು.
ಶಿವನಿಗೆ ಪ್ರದಕ್ಷಿಣೆಯನ್ನು ಹಾಕುವಾಗ ಎಡಬದಿಯಿಂದ ಗಡಿಯಾರದ ಮುಳ್ಳಿನ ದಿಕ್ಕಿನಲ್ಲಿ ಪ್ರಾರಂಭ ಮಾಡಿ ಹರಿನಾಳದ ತುದಿಯವರೆಗೆ ಹೋಗಿ ಅದನ್ನು ದಾಟದೆ ಪುನಃ ಅದೇ ಮಾರ್ಗದಿಂದ ಹಿಂದಿರುಗಿ ಹರಿನಾಳದವರೆಗೆ ಬಂದು ಪ್ರದಕ್ಷಿಣೆಯನ್ನು ಪೂರ್ಣಗೊಳಿಸಬೇಕು. ಇದಕ್ಕೆ ಒಂದು ಪ್ರದಕ್ಷಿಣೆ ಎನ್ನುತ್ತಾರೆ.
ಈ ನಿಯಮವು ಕೇವಲ ಮಾನವ ನಿರ್ಮಿತ ಅಥವಾ ಮಾನವರಿಂದ ಸ್ಥಾಪಿಸಲ್ಪಟ್ಟ ಶಿವಲಿಂಗಕ್ಕೆ ಮಾತ್ರ ಅನ್ವಯಿಸುತ್ತದೆ. ಸ್ವಯಂಭೂಲಿಂಗ ಮತ್ತು ಚಲಲಿಂಗ ಅಂದರೆ ದೇವರ ಮಂಟಪದಲ್ಲಿರುವ ಲಿಂಗಕ್ಕೆ ಅನ್ವಯಿಸುವುದಿಲ್ಲ. ಬನ್ನಿ ಈಗ ತಿಳಿದುಕೊಳ್ಳೋಣ ಶಿವಲಿಂಗಕ್ಕೆ ಪ್ರದಕ್ಷಿಣೆ ಹಾಕುವ ಸಮಯದಲ್ಲಿ ಹರಿನಾಳದ ಸ್ರೋತವನ್ನು ಏಕೆ ದಾಟಬಾರದು? ಇದರ ವಿಶ್ಲೇಷಣೆಯನ್ನು ಸನಾತನದ ಸಂತರಾದ ಪೂಜ್ಯ ಸೌ ಅಂಜಲಿ ಗಾಡ್ಗಿಲ್ರವರು ಮಾಡಿದ್ದಾರೆ. ಪಾಣಿಪೀಠದ ಹರಿನಾಳದಿಂದ ಶಕ್ತಿಯ ಸ್ರೋತವು ಪ್ರಕ್ಷೇಪಿತವಾಗುತ್ತಿರುತ್ತದೆ. ಅದನ್ನು ದಾಟುವಾಗ ಕಾಲು ಅಗಲವಾಗುವುದರಿಂದ ವೀರ್ಯೋತ್ಪತ್ತಿ ಮತ್ತು ಶರೀರದಲ್ಲಿರುವ ಪಂಚವಾಯುಗಳ ಮೇಲೆ ದುಷ್ಪರಿಣಾಮವಾಗುತ್ತದೆ. ಇದರಿಂದ ದೇವದತ್ತ ಮತ್ತು ಧನಂಜಯ ವಾಯುಗಳ ಪ್ರವಾಹಕ್ಕೆ ಅಡ್ಡಿಯುಂಟಾಗುತ್ತದೆ. ಜೊತೆಗೆ ಈ ಸ್ರೋತದಿಂದ ಶಿವನ ತಮಪ್ರಧಾನ ಲಯಕಾರಿ ಸಗುಣಲಹರಿಗಳು ಪೃಥ್ವಿ ಮತ್ತು ತೇಜ ತತ್ವಗಳ ಪ್ರಾಬಲ್ಯದಿಂದ ಪ್ರಕ್ಷೇಪಿತವಾಗುತ್ತಿರುತ್ತವೆ. ಇದರ ಪರಿಣಾಮವಾಗಿ ವ್ಯಕ್ತಿಗೆ ಒಮ್ಮೆಲೇ ಮೂರ್ಛೆ ಬರುವುದು, ಬಾಯಿಯಲ್ಲಿ ನೊರೆ ಬರುವುದು, ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿ ದೇಹವು ಬಿಸಿಯಾಗುವುದು, ಮೂಳೆಗಳು ವಕ್ರವಾಗುವುದು, ಹಲ್ಲುಗಳು ಕಟಕಟ ಶಬ್ದ ಮಾಡುವುದು ಮುಂತಾದ ತೊಂದರೆಗಳಾಗುವ ಸಾಧ್ಯತೆಗಳಿರುತ್ತವೆ. ಆದ್ದರಿಂದ ಇಂತಹ ಶಿವಲಿಂಗಕ್ಕೆ ಅರ್ಧ ಗೋಲಾಕಾರವಾಗಿ ಪ್ರದಕ್ಷಿಣೆ ಹಾಕಬೇಕು.
ಶಿವನಿಗೆ ಪ್ರದಕ್ಷಿಣೆಯನ್ನು ಹಾಕಿದ ನಂತರ ಶಿವಭಕ್ತರು ಶಿವೋಪಾಸನೆಯಲ್ಲಿ Shiva ಮಹಿಮ್ನ ಸ್ತೋತ್ರ, ಶಿವಕವಚ ಇವುಗಳ ಪಠಣ ಮಾಡುತ್ತಾರೆ. ಇದರ ಜೊತೆಗೆ Mahashivratri ಯಂದು ಕಾರ್ಯನಿರತವಾಗಿರುವ ಶಿವತತ್ವದ ಹೆಚ್ಚಿನ ಲಾಭ ಪಡೆಯಲು ಶಿವನ ನಾಮಜಪವನ್ನು ಅಧಿಕಾಧಿಕ ಮಾಡಬೇಕು. ಬನ್ನಿ ಈಗ ತಿಳಿದುಕೊಳ್ಳೋಣ ಶಿವನ ನಾಮಜಪದ ಮಹತ್ವ. ನಮಃ ಶಿವಾಯ್ ಈ ಪಂಚಾಕ್ಷರಿ ನಾಮಜಪಕ್ಕೆ ನಿರ್ಗುಣ ಬ್ರಹ್ಮನನ್ನು ಪ್ರತಿನಿಧಿಸುವ ಓಂಕಾರವನ್ನು ಜೋಡಿಸಿ ಓಂ ನಮಃ ಶಿವಾಯ್ ಎನ್ನುವ ಷಡಾಕ್ಷರಿ ಮಂತ್ರವನ್ನು ಮಾಡಲಾಗಿದೆ. ಬನ್ನಿ ಈಗ ನೋಡೋಣ ಶಿವನ ನಾಮಜಪದಲ್ಲಿ ಓಂಕಾರವನ್ನು ಸೇರಿಸುವುದರಿಂದಾಗುವ ಪರಿಣಾಮ. ಓಂಕಾರದ ಮೂಲಕ ನಿರ್ಮಾಣವಾಗುವ ಸ್ಪಂದನಗಳಿಂದ ಶರೀರದಲ್ಲಿ ಅತ್ಯಧಿಕ ಶಕ್ತಿ ಅಂದರೆ ಉಷ್ಣತೆಯು ನಿರ್ಮಾಣವಾಗುತ್ತದೆ. ಸಾಮಾನ್ಯ ವ್ಯಕ್ತಿಗೆ ಈ ಶಕ್ತಿಯನ್ನು ಸಹಿಸಲು ಅಸಾಧ್ಯವಾಗಿರುವುದರಿಂದ ಆಮ್ಲಪಿತ್ತ, ಉಷ್ಣತೆ ಹೆಚ್ಚಾಗುವುದು ಇತ್ಯಾದಿ ಶಾರೀರಿಕ ತೊಂದರೆಗಳು ಅಥವಾ ಅಸ್ವಸ್ಥವೆನಿಸುವಂತಹ ಮಾನಸಿಕ ತೊಂದರೆಗಳಾಗಬಹುದು. ಯಾರಿಗೆ ಈ ರೀತಿಯ ತೊಂದರೆಗಳಾಗುತ್ತವೆಯೋ ಅವರು ನಮಃ ಶಿವಾಯ್ ಎಂದು ನಾಮಜಪ ಮಾಡಬೇಕು. ಉಳಿದವರು ಓಂ ನಮಃ ಶಿವಾಯ್ ಎಂದು ನಾಮಜಪ ಮಾಡಬಹುದು. ಬನ್ನಿ ಈಗ ತಿಳಿದುಕೊಳ್ಳೋಣ Mahashivratri ವ್ರತದ ಬಗ್ಗೆ. Mahashivratri ವ್ರತವು ಮನೋಕಾಮನೆಯನ್ನು ಪೂರ್ಣಗೊಳಿಸುವ ಮತ್ತು ನಿರ್ದಿಷ್ಟ ತಿಥಿಯಂದೇ ಮಾಡಬೇಕಾದ ವ್ರತವಾಗಿದೆ. ಉಪವಾಸ, ಪೂಜೆ ಮತ್ತು ಜಾಗರಣೆ ಇವು ಈ ವ್ರತದ ಪ್ರಮುಖ ಮೂರು ಅಂಗಗಳಾಗಿವೆ. Mahashivratri ಯಂದು ಶಿವನಿಗೆ ಮಾವಿನ ಚಿಗುರಿನ ಗೊಂಚಲನ್ನು ವಿಶೇಷವಾಗಿ ಅರ್ಪಿಸುತ್ತಾರೆ. ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಒಪ್ಪತ್ತು ಊಟ ಮಾಡಿ ಚತುರ್ದಶಿಗೆ ಬೆಳಗ್ಗೆ ವ್ರತದ ಸಂಕಲ್ಪ ಮಾಡುತ್ತಾರೆ. ಸಾಯಂಕಾಲ ನದಿಯಲ್ಲಿ ಅಥವಾ ಕೆರೆಯಲ್ಲಿ ಶಾಸ್ತ್ರಬದ್ಧವಾಗಿ ಸ್ನಾನ ಮಾಡುತ್ತಾರೆ. ನಂತರ ರುದ್ರಾಕ್ಷಿ ಧಾರಣೆ, ಭಸ್ಮಧಾರಣೆ ಇತ್ಯಾದಿಗಳನ್ನು ಮಾಡಿ ಪ್ರದೋಷ ಕಾಲದಲ್ಲಿ ಶಿವಾಲಯಕ್ಕೆ ಹೋಗುತ್ತಾರೆ. ಶಿವನ ಧ್ಯಾನವನ್ನು ಮಾಡಿ ಶಿವನ ಷೋಡಶೋಪಚಾರ ಪೂಜೆ ಮಾಡುತ್ತಾರೆ.
ಶಿವನ ನಾಮವನ್ನು ಜಪಿಸುತ್ತಾ ಶಿವಲಿಂಗದ ಮೇಲೆ 108 ಬಿಲ್ವಪತ್ರೆಯನ್ನು ಅರ್ಪಿಸುತ್ತಾರೆ. ಪ್ರದೋಷ ಕಾಲವೆಂದರೆ ಪ್ರತಿ ತಿಂಗಳ ಶುಕ್ಲ ಮತ್ತು ಕೃಷ್ಣ ಪಕ್ಷದ ತ್ರಯೋದಶಿಯಂದು ಸೂರ್ಯಾಸ್ತದ ನಂತರದ 3 ಘಳಿಗೆಗಳ ಕಾಲ. ಚತುರ್ದಶಿಯಂದು ರಾತ್ರಿ ಶಿವನಿಗೆ ವಿಶೇಷ ಪೂಜೆ ಮಾಡುತ್ತಾರೆ. ಇದಕ್ಕೆ ಯಾಮ ಪೂಜೆ ಎಂದು ಕರೆಯುತ್ತಾರೆ. ಅನಂತರ ನೃತ್ಯ, ಸಂಗೀತ, ಕಥಾಶ್ರವಣ ಇತ್ಯಾದಿಗಳನ್ನು ಮಾಡುತ್ತಾ ಜಾಗರಣೆ ಮಾಡುತ್ತಾರೆ. ಪ್ರಾತಃ ಕಾಲ ಸ್ನಾನವನ್ನು ಮಾಡಿ ಪುನಃ ಶಿವನ ಪೂಜೆ ಮಾಡುತ್ತಾರೆ. ವ್ರತದ ಸಮಾಪ್ತಿಯ ದಿನ ಬ್ರಾಹ್ಮಣರಿಗೆ ಭೋಜನ ನೀಡುತ್ತಾರೆ ಹಾಗೂ ಅವರ ಆಶೀರ್ವಾದವನ್ನು ಪಡೆದುಕೊಂಡು ವ್ರತವನ್ನು ಮುಕ್ತಾಯಗೊಳಿಸುತ್ತಾರೆ. ಬನ್ನಿ ಈಗ ನೋಡೋಣ ಕರ್ನಾಟಕದ ಕೆಲವು ಪ್ರಸಿದ್ಧ ಶಿವನ ಪುಣ್ಯಕ್ಷೇತ್ರಗಳು. ಇವುಗಳಲ್ಲಿ ಮೊದಲಿಗೆ ನೋಡೋಣ ಪುಣ್ಯಕ್ಷೇತ್ರ ಗೋಕರ್ಣ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭೂ ಕೈಲಾಸವೆಂದು ಪ್ರಸಿದ್ಧವಾದ ಧಾರ್ಮಿಕ ಕ್ಷೇತ್ರವೆಂದರೆ ಗೋಕರ್ಣ. ಜಗದ ಆರಾಧ್ಯ ದೇವನಾದ ಪರಮಶಿವ ಇಲ್ಲಿ ಆತ್ಮಲಿಂಗ ರೂಪಿಯಾಗಿ ನೆಲೆಸಿದ್ದಾನೆ. ಭೋರ್ಗರೆವ ಪಶ್ಚಿಮ ಸಮುದ್ರ ದಡದಲ್ಲಿ ಸಾಗರಾಭಿಮುಖನಾಗಿ ಸ್ಥಾಪಿತನಾದ ಈತ ಮಹಾಬಲನೆಂದೇ ಖ್ಯಾತ. ರಾವಣನ ತಪಶ್ಚರ್ಯಕ್ಕೆ ಪ್ರಸನ್ನನಾಗಿ ಶಿವನು ಅವನಿಗೆ ತನ್ನ ಆತ್ಮಲಿಂಗವನ್ನು ನೀಡಿದ್ದನು. ದೇವತೆಗಳು ಶ್ರೀ ಗಣೇಶನ ಸಹಾಯದೊಂದಿಗೆ ಈ ಆತ್ಮಲಿಂಗವನ್ನು ಗೋಕರ್ಣದಲ್ಲಿ ಸ್ಥಾಪನೆಯಾಗುವಂತೆ ಮಾಡಿದರು. ಇದೇ ಸಮಯದಲ್ಲಿ ಈ ಆತ್ಮಲಿಂಗದ ಅಂಶಗಳು ಇನ್ನೂ 4 ಕ್ಷೇತ್ರಗಳಲ್ಲಿ ಲಿಂಗವಾಗಿ ಸ್ಥಾಪಿಸಲ್ಪಟ್ಟವು. ಅವುಗಳೆಂದರೆ ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಮತ್ತು ಮುರುಡೇಶ್ವರ. ಕಾಶಿ, ರಾಮೇಶ್ವರ ಮತ್ತು ಗೋಕರ್ಣದ ಯಾತ್ರೆಯು ತ್ರಿಸ್ಥಳ ಯಾತ್ರೆ ಎಂದು ಪ್ರಸಿದ್ಧವಾಗಿದೆ. ಇವುಗಳಲ್ಲಿ ಗೋಕರ್ಣವು ಇಷ್ಟಾರ್ಥ ಸಿದ್ಧಿ ಕ್ಷೇತ್ರವಾಗಿದೆ. ಬನ್ನಿ ಈಗ ನೋಡೋಣ ಮುರುಡೇಶ್ವರ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿರುವ ಮುರುಡೇಶ್ವರವು ಶಿವನ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಶಿವಲಿಂಗವಿದ್ದು ಏಷ್ಯಾದಲ್ಲಿಯೇ ಎರಡನೆಯ ಎತ್ತರದ ಶಿವನ ಪ್ರತಿಮೆಯಿದೆ. ಬನ್ನಿ ಈಗ ನೋಡೋಣ ಮೂರನೆಯ ಕ್ಷೇತ್ರ ಧರ್ಮಸ್ಥಳ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳವು ದಕ್ಷಿಣ ಭಾರತದಲ್ಲಿಯೇ ಪ್ರಸಿದ್ಧವಾದ ಕ್ಷೇತ್ರವಾಗಿದ್ದು ನೇತ್ರಾವತಿ ನದಿಯ ತೀರದಲ್ಲಿದೆ. ಧರ್ಮದೇವತೆಗಳು ತಮ್ಮ ದೂತನಾದ ಅಣ್ಣಪ್ಪ ಸ್ವಾಮಿಯನ್ನು ಮಂಗಳೂರಿನ ಕದ್ರಿಗೆ ಕಳುಹಿಸಿ ಮಂಜುನಾಥನ ದಿವ್ಯಲಿಂಗವನ್ನು ತಂದು ಇಲ್ಲಿ ಪ್ರತಿಷ್ಠಾಪಿಸಿದರು. ಈ ದೇವಾಲಯವು ದಾನ ಧರ್ಮಕ್ಕೆ ಪ್ರಸಿದ್ಧವಾಗಿದ್ದು ಭಕ್ತರಿಗೆ ನೈತಿಕ ಸಾಂಸ್ಕೃತಿಕ ಕೇಂದ್ರವಾಗಿದೆ. ಬನ್ನಿ ಈಗ ನೋಡೋಣ ಕಾಲಾನುಸಾರ ಮಾಡಬೇಕಾದ ಉಪಾಸನೆ. ಇತ್ತೀಚೆಗೆ ವಿವಿಧ ರೀತಿಗಳಲ್ಲಿ ದೇವತೆಗಳ ಅನಾದರವನ್ನು ಮಾಡಲಾಗುತ್ತಿದೆ. ಇದರ ಕೆಲವು ಉದಾಹರಣೆಗಳನ್ನು ನೋಡೋಣ. ನಾಟಕ ಮತ್ತು ಚಲನಚಿತ್ರಗಳಲ್ಲಿ ದೇವಿ ದೇವತೆಯರ ಅವಮಾನ ಮಾಡುವುದು, ಕಲಾ ಸ್ವಾತಂತ್ರ್ಯದ ಹೆಸರಿನಲ್ಲಿ ದೇವತೆಗಳ ನಗ್ನಚಿತ್ರ ಬಿಡಿಸುವುದು, ಪ್ರವಚನ, ಪುಸ್ತಕ ಇತ್ಯಾದಿಗಳ ಮೂಲಕ ದೇವತೆಗಳನ್ನು ಟೀಕಿಸುವುದು, ವ್ಯಾವಹಾರಿಕ ಜಾಹೀರಾತುಗಳಲ್ಲಿ ದೇವತೆಗಳನ್ನು ಮಾಡೆಲ್ನ ರೂಪದಲ್ಲಿ ಉಪಯೋಗಿಸುವುದು, ಉತ್ಪಾದನೆಗಳ ಮೇಲೆ ದೇವತೆಗಳ ಚಿತ್ರವನ್ನು ಮುದ್ರಿಸುವುದು, ದೇವತೆಗಳಂತೆ ವೇಷಭೂಷಣ ಧರಿಸಿ ಭಿಕ್ಷೆ ಬೇಡುವುದು ಇತ್ಯಾದಿ ಅನೇಕ ಅಯೋಗ್ಯ ಆಚರಣೆಗಳಾಗುತ್ತಿರುವುದು ಕಂಡುಬರುತ್ತಿದೆ. ಈ ಎಲ್ಲ ಅಯೋಗ್ಯ ಆಚರಣೆಗಳು ಭಗವಾನ್ ಶಿವನ ಸಂದರ್ಭದಲ್ಲಿಯೂ ನಡೆಯುತ್ತಿವೆ. ಶ್ರದ್ಧೆಯೇ ದೇವತೆಗಳ ಉಪಾಸನೆಯ ಮೂಲವಾಗಿದೆ. ಈ ರೀತಿ ದೇವತೆಗಳ ವಿಡಂಬನೆಯಾಗುವುದರಿಂದ ಈ ಶ್ರದ್ಧೆಯ ಮೇಲೆ ಪರಿಣಾಮವಾಗುತ್ತದೆ ಹಾಗೂ ಧರ್ಮದ ಹಾನಿಯಾಗುತ್ತದೆ. ಧರ್ಮ ಹಾನಿಯನ್ನು ತಡೆಯುವುದು ಕಾಲಾನುಸಾರ ಅವಶ್ಯಕ ಧರ್ಮಪಾಲನೆಯಾಗಿದೆ. ಇದು ದೇವತೆಗಳ ಸಮಷ್ಟಿ ಅಂದರೆ ಸಮಾಜದ ಸ್ತರದಲ್ಲಿ ಮಾಡಬೇಕಾದ ಉಪಾಸನೆಯಾಗಿದೆ. ಇದರ ಹೊರತಾಗಿ ದೇವತೆಗಳ ಉಪಾಸನೆಯು ಪರಿಪೂರ್ಣವಾಗುವುದಿಲ್ಲ. ಆದ್ದರಿಂದ ಈ ವಿಡಂಬನೆಗಳನ್ನು ಯೋಗ್ಯ ಪ್ರಬೋಧನೆಯ ಮೂಲಕ ತಡೆಗಟ್ಟಲು ಪ್ರಯತ್ನ ಮಾಡಬೇಕು. ಶಿವಭಕ್ತರ ಮೇಲೆ ಶಿವನ ಕೃಪಾದೃಷ್ಟಿಯು ಸತತವಾಗಿರಲಿ ಹಾಗೂ ಎಲ್ಲರ ಮನಸ್ಸಿನಲ್ಲಿ ರಾಷ್ಟ್ರ ಮತ್ತು ಧರ್ಮದ ಬಗ್ಗೆ ಅಭಿಮಾನ ಹಾಗೂ ಪ್ರೇಮ ನಿರ್ಮಾಣವಾಗಲಿ ಎಂಬ ಪ್ರಾರ್ಥನೆಯೊಂದಿಗೆ ಈ ವಿಷಯಕ್ಕೆ ಇಲ್ಲಿ ವಿರಾಮ ನೀಡೋಣ.
ಈ ವಿಷಯಕ್ಕೆ ಸಂಬಂಧಿಸಿದಂತೆ ತಮಗೇನಾದರೂ ಪ್ರಶ್ನೆಗಳಿದ್ದಲ್ಲಿ ಅಥವಾ ಅನುಭೂತಿಗಳು ಬಂದಲ್ಲಿ ನಮ್ಮನ್ನು ಅವಶ್ಯ ಸಂಪರ್ಕಿಸಿ.
ನಮ್ಮ ಸಂಪರ್ಕ 9342599299. ವಿದ್ಯುನ್ಮಾನ ಅಂಚೆ kannadasatsanga@gmail.com.
ಈಗ ನಾವು ನಮ್ಮ ಸದ್ಗುರುಗಳ ಚರಣಗಳಲ್ಲಿ ಕೃತಜ್ಞತೆಯನ್ನು ಅರ್ಪಿಸಿ ಮುಂದಿನ ಶ್ಲೋಕದೊಂದಿಗೆ ಇಂದಿನ ಸತ್ಸಂಗವನ್ನು ಮುಕ್ತಾಯಗೊಳಿಸೋಣ.
ॐ सहनाववतु सहनौ भुनक्तु सह वीर्यङ्करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः।
ಇದರ ಅರ್ಥ ಪರಮಾತ್ಮನು ಗುರು ಶಿಷ್ಯ ಹೀಗೆ ನಮ್ಮಿಬ್ಬರನ್ನು ಒಟ್ಟಾಗಿ ರಕ್ಷಿಸಿ ನಮ್ಮಿಬ್ಬರ ಪಾಲನೆ ಪೋಷಣೆ ಮಾಡಲಿ. ನಮ್ಮಿಬ್ಬರಿಗೂ ಒಟ್ಟಾಗಿಯೇ ಪುರುಷಾರ್ಥ ಪ್ರಾಪ್ತವಾಗಲಿ. ನಮ್ಮಿಬ್ಬರ ಅಧ್ಯಯನವು ತೇಜಸ್ವಿಯಾಗಲಿ. ನಮ್ಮಿಬ್ಬರಲ್ಲಿ ಪರಸ್ಪರರ ಬಗ್ಗೆ ದ್ವೇಷಭಾವನೆ ನಿರ್ಮಾಣವಾಗದಿರಲಿ ಮತ್ತು ತ್ರಿವಿಧ ತಾಪಗಳು ಶಾಂತವಾಗಲಿ. ಸನಾತನ ನಿರ್ಮಿತ ವಿಶೇಷ ಧರ್ಮ ಸತ್ಸಂಗಗಳನ್ನು ಅವಶ್ಯವಾಗಿ ನೋಡಿರಿ. ನಮಸ್ಕಾರ.